ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ವೈಟ್ ಕಲರು ಮಾರುತಿ ಸುಜುಕಿ ಆಲ್ಟೋ 800 car ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಸರ್, ಅದು VXI ಅಲ್ಲ, LXI ಅದು.
LX ವೇರಿಯಂಟಾ?
ಹ್ಞೂ, ಹೌದು ಸರ್.
ಓಕೆ, ಏನೈತ್ರಿ ಮಾಡಲು?
ಸರ್, 2013 ಮಾಡಲು.
2013?
13, ಹೌದು ಹೌದು.
ಓಕೆ, ಓನರ್ ಎಷ್ಟಿಗಿದ್ರೆ ಗಾಡಿಗೆ?
Owner second owner.
ಇವಾಗ ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
75,000 ಆಗಿದೆ ಸರ್.
ಸರ್?
75,000.
75,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಹೌದು ಸರ್, ಹೌದು.
ಇನ್ನು ಟೈರ್ ಕಂಡೀಷನ್ ತಲೆ ಯಾವ ಥರ ಇಟ್ಟಿದ್ದೀರಾ ಅಂತ, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಸರ್, ಇನ್ನೂ ಒಂದು 50 ಟು 60% ಇದೆ ಸರ್ ಇನ್ನೂ ಟೈರು.
60% ತನಕ ಐತ್ರಿ?
ಹೌದು ಹೌದು.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪೆಲ್ಲ ಯಾವ ಥರ ಐತ್ರಿ?
ಸರ್, ಎಲ್ಲ ಗುಡ್ ಕಂಡೀಷನಲ್ಲಿದೆ.
ಓಕೆ, ಇಂಜನ್ ಬಂದ್ಬಿಟ್ಟು ಸೀಲ್ಡ್ ಇಂಜನ್ನಾ?
ಹಾಂ ಹಾಂ, ಹೌದು ಹೌದು ಸರ್.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಏನೂ ಇಲ್ಲ ಸರ್, ಏನು ಪ್ರಾಬ್ಲಮ್ಮು ಇಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಹೌದು ಸರ್.
ಓಕೆ, ಏನು ಬರುತ್ತೆ ತಮ್ಮ ಕೈಯಲ್ಲಿ ಮೈಲೇಜು?
ಸರ್, ಅದು CNG with petrol ಅದು.
CNG ಕೂಡ ಹಾಕ್ಸಿದ್ರಾ?
ಅಲ್ಲ, ಕಂಪ್ನಿ ಫಿಟೆಡ್ ಅದು, CNG company fitted.
ಹ್ಞೂ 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 ಹ್ಞೂ
ಅದು ಕಾರ್ಡಲ್ಲಿ CNG green ಅಂತ ಬರುತ್ತೆ. RC ಕಾರ್ಡಲ್ಲಿ. CNGಯಲ್ಲಿ ಬಂದು 40 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. ಪೆಟ್ರೋಲ್ ವೇರಿಯಂಟಲ್ಲಿ ನಿಮಗೆ 20, 22 ಬರುತ್ತೆ ಸರ್.
ಓಕೆ, CNGಯಲ್ಲಿ 40 ಪ್ಲಸ್ ಬರುತ್ತೆ, ಪೆಟ್ರೋಲ್?
ಹಾಂ, 40 ಪ್ಲಸ್ ಬರುತ್ತೆ, 40 ಪ್ಲಸ್ ಬರುತ್ತೆ ಮೈಲೇಜ್.
ಓಕೆ, ಪೆಟ್ರೋಲಲ್ಲಿ ನೋಡೋದಾದ್ರೆ 22ರ ತನಕ ಬರ್ತೈತೆ ರೀ?
22, 23 ಬರುತ್ತೆ ಸರ್.
ಓಕೆ, ಇವಾಗ ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸ್ ಎಲ್ಲ ನೋಡೋದಾದ್ರೆ ಸರ್, ಏನೇನು ತಮ್ಮ ಕಡೆಯಿಂದ ಹಾಕ್ಸಿರೋದಾಗಿರ್ಬೋದು ಮತ್ತು ಕಂಪ್ನಿ ಫಿಟೆಡ್ ಇರ್ಬೋದು?
ಸರ್, ರಿವರ್ಸ್ ಕ್ಯಾಮ್ರಾ ಇದೆ. ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್ ಇದೆ. ಲೆದರ್ ಸೀಟ್ ಕವರ್ಸ್ ಇದೆ ಸರ್. ಅಷ್ಟೇ, ಇನ್ನೆಲ್ಲ ಮಾಮೂಲಿ ಕಂಪ್ನಿಯಿಂದ ಏನು ಬಂದಿದೆ ಅದಷ್ಟಿದೆ.
ಇನ್ನು ಮಾಮೂಲಿ power steering, power window, AC work, music system?
ಹೌದು ಹೌದು, ಮಾಮೂಲಿ, ಹೌದು ಹೌದು ಹೌದು.
ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬ್ಯಾಕು ಮ್ಯಾನ್ಯುವಲ್ ಬರುತ್ತೆ ಎರಡು.
ಓಕೆ, ತಾವು ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿರೋದು ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಈ ಥರ ಮಾಡಿಸಿದ್ದೀರಾ ನೀವು?
ರಿವರ್ಸ್ ಕ್ಯಾಮ್ರಾ ಮತ್ತು ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್.
Okay sir, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಿ?
FC ಇನ್ನೂ 2028ವರೆಗೂ ಇದೆ.
ಹಾಂ, ಓಕೆ. ಇನ್ಶೂರೆನ್ಸು?
ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಇದೆಯಾ?
ಹೌದು ಹೌದು ಸರ್, ಇದೆ.
ಓಕೆ ರೀ. ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು?
ಸರ್, 2,10,000 ಕೋಟ್ ಮಾಡ್ತಾ ಇದ್ದೀವಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಮಾಡಿಕೊಡ್ತೀವಿ sir. With NOC 2,10,000ಗೆ ನಾನು ವಿತ್ NOC ಕೊಡ್ತೀನಿ. ಅವ್ರಿಗೆ ಮಾಡಿಸ್ಕೊಬೇಕಾಗುತ್ತೆ.
ಓಕೆ ಸರ್, ಇವಾಗ ಮಾಡಲ್ ಬಂದ್ಬಿಟ್ಟು 2013 ಮಾಡಲು, ತಾವು ಸೆಕೆಂಡ್ ಓನರ್ ಅಲ್ಲ?
ಹೌದು ಸರ್.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ. ಇವಾಗ ನೀವು ವೆಹಿಕಲ್ ತೊಗೊಂಡ್ರೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು ತಮ್ಮ ಫ್ಯಾಮಿಲಿ ಯೂಸ್ಗೆ.
ಹೌದು. ಸರ್, ಏನೂ ಇಲ್ಲ ಸರ್. ಏನೂ ಇಲ್ಲ ಸರ್, ಸರ್ವಿಸ್ ಸಮೇತ ಮಾಡಿಸಿದ್ದೀನಿ ನಾನೇ.
ಹ್ಞೂ ಓಕೆ. ಇವಾಗ ರೇಟ್ ಏನು ಹೇಳಿದ್ರಿ, 2 ಲಕ್ಷದ?
10,000.
ಓಕೆ, ನೆಗೆಶ್ವಲ್ ಏನಾಗುತ್ತೆ ನಮ್ಮ ಕಡೆಯಿಂದ ಬಂದರೆ? ಅದರ ಸಲ ಡೆಲ್ಲಿ ವೆಹಿಕಲ್ಲು, ಕರ್ನಾಟಕ ಏನಿದು ಮಾಡ್ಕೊಂಡಿದ್ರೆ ಹೆಂಗೆ?
ಸರ್, ಇದು ಏನು ಸರ್, ಯಾಕಂದರೆ ಇದು ಕಂಪ್ನಿ ಫಿಟೆಡ್ CNG sir ಇದು. ಗುಡ್ ಮೈಲೇಜ್ ಇದೆ, 40+ ಬರುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ ಅಷ್ಟೇ.
ಓಕೆ ಸರ್, ಅದೆಲ್ಲ ಕರೆಕ್ಟು. ಇವಾಗ ಡೆಲ್ಲಿ ಪಾಸಿಂಗ್ ಇರೋದಲ್ಲ ಇದು? ಇವಾಗ ಏನು ಕರ್ನಾಟಕ ನೀವೇನು ಟ್ರಾನ್ಸ್ಫರ್ ಮಾಡಿಸಿದ್ರಾ ಹೆಂಗೆ?
ಇಲ್ಲ ಇಲ್ಲ, ಇನ್ನೂ ಮಾಡಿಸಿಲ್ಲ. ನಾನು ಅದೇ ಹೇಳ್ತಾ ಇದ್ದೀನಲ್ವಾ, ವಿತ್ NOC ಕೊಡ್ತೀನಿ. ಯಾರು ತೊಗೊತಾರೋ ಅವ್ರ ಹೆಸರಲ್ಲಿ NOC ಕೊಡ್ತೀನಿ ನಾನು.
ಹ್ಞೂ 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 ಈ ಥರ ಮಾಡ್ತೀರಾ?
ಹೌದು ಸರ್.
ಓಕೆ ಸರ್, 2,10,000 ನೆಗೆಶ್ವಲ್ ಏನು ಮಾಡ್ತೀರಾ ನಮ್ಮ ಕಡೆಯಿಂದ ಬಂದ್ರಿಗೆ?
ಸರ್, ಒಂದೇ ಫೈನಲ್ ಹೇಳ್ತೀನಿ. 1,90,000 ಮಾಡಿಕೊಡ್ತೀನಿ ಸರ್, ಯಾರಾದರೂ ಮುಂದೆ ಬಂದರೆ.
1,90,000 ಗಾಡಿ ಕೊಡ್ತೀರಾ?
ಹಾಂ, ₹90,000 ವಿತ್ NOC ಕೊಡ್ತೀನಿ.
NOC ಕೊಡ್ತೀರಾ, ಅವ್ರು ಕರ್ನಾಟಕ ಟ್ರಾನ್ಸ್ಫರ್ ಮಾಡ್ಕೋಬೋದು.
ಮಾಡ್ಕೊಬೇಕು ಅಷ್ಟೇ.
ಓಕೆ ಸರ್, ಇದು ಗಾಡಿ ಇರೋಂಥ ಲೊಕೇಶನ್ನು?
ಸರ್, ದೇವನಹಳ್ಳಿ.
ಬೆಂಗಳೂರು?
ಬೆಂಗಳೂರು ಏರ್ಪೋರ್ಟ್ ಪಕ್ಕ ದೇವನಹಳ್ಳಿ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಇದೆ ನಂಬರ್ ಹಾಕಿ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಸರ್, ಹೇಳ್ಬಿಟ್ಟಿದ್ದೀನಿ ನಾನು, ಫೈನಲ್ ಹೇಳ್ಬಿಟ್ಟಿದ್ದೀನಿ sir.
Okay sir, okay, thank you.
Okay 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 sir.